ಪಾಪ ಅತ್ತೆ ದಿನ ಕರಿತೈತೆ, ನಡಿಯಪ್ಪ ಅಂತ ಹೋಗೋಣ. ನಡಿ ಹೋಗೋಣ.
ನಾನಂತೂ ಈ ಮನೆಯಕ್ಕೆ ಕಾಲ ಇಕ್ಕಿಲ್ಲ ಕಣೆ ಭವ್ಯ. ಹಾಂ, ಎಷ್ಟು ದಿವಸ ಆಗೈತೆ ಅವ್ರು ಎಷ್ಟು ಸತಿ ಕರೆದ್ರೂ ನಾವು ಅವ್ರ ಮನೆ ಕಟ್ದಾಗಿಂದಲ ನಾನು ಬಂದೇ ಇಲ್ಲ.
ಚೆನ್ನಾಗಿದ್ರೆ ಆಯ್ತು, ಸಿಟ್ನಾಗ ಎಲ್ಲರೂ ಮಾತಾಡಿರ್ತಾರಪ್ಪ, ನೀನು ಮಾತಾಡಿರ್ತೀಯ, ಅವರು ಮಾತಾಡಿರ್ತಾರೆ. ಪಾಪ ದಿನ ಬಂದು ಕರಿತೈತೆ, ಎಷ್ಟಾನ ಅಪ್ಪ ಅಮ್ಮ ನಂಗೆ ಗೋಳಾಯ್ಕೊಂಬದು ಒಳ್ಳೇದಲ್ಲ. ನಡಿ ಹೋಗೋಣ, ಮಾತಾಡ್ಸ್ಕೊಂಡು ಚೆನ್ನಾಗಿರ.
ಇವತ್ತು ಹೋಗ್ತಾ ಇದ್ದೀನಪ್ಪ. ಹ್ಞೂ, ಇವತ್ತೇ ಫಸ್ಟು ಹೋಗ್ತಾ ಇರೋದು ಈ ಮನೆ ಒಳಕ್ಕೆ.
ಒಳ್ಳೆ ಮನಸ್ಸಿಂದ ಹೋಗು, ಒಳ್ಳೇದಾಗುತ್ತೆ. ಅತ್ತೆ ಮಾವ. ಚೇತು ಚೇತು ಬಾರೋ, ಚೇತು ಬಾರಪ್ಪ, ಬಾರ ಮಗ್ನೆ. ಅಪ್ಪ, ನಿನ್ನ ಮನೆ ಒಳಗೆ ಬಂದಿರೋದಕ್ಕೆ ಇವತ್ತೇನೋ ಒಂಥರ ನಮಗೆ ಖುಷಿ ಆಗ್ತೈತೆ ಕಣೋ, ಭಾಳ ಖುಷಿ ಆಗ್ತೈತೆ. ದಿನ ಕರಿತಾ ಇದ್ರಲ್ಲತ್ತೆ, ಅದಕ್ಕೆ ಬಾ ಹೋಗೋಣ ಅಂತೇಳಿ ಕರ್ಕೊಂಬಂದೆ. ನಮ್ಮತ್ತೆ ದಿನ ಕರಿತೈತೆ ಬಾರಪ್ಪ ಅಂತ. ಹ್ಞೂ, ಮತ್ತೆ ನಮಗಂತೂ ಏನು ಮಾಡಿದ್ರು ನೆಮ್ಮದಿ ಇರಲಿಲ್ಲ ಕಣಮ್ಮ ಭವ್ಯ. ನನ್ನ ಮಗನ ನಿಮ್ಮ ಮನೆಗೆ ಬರಲಿಲ್ಲ ಅಂತ ನನಗಂತೂ ಏನು ಉಂಡ್ರು ತಿಂದರು ಏನು ಮಾಡಿದ್ರು ನೆಮ್ಮದಿಲ್ಲ. ಕೂಲಿ ಮಾಡೇನೆ 10 ಲಕ್ಷ ರೂಪಾಯಿ, 15 ರೂಪಾಯಿ, 15 ಲಕ್ಷ ಸಾಲ ತಗೊಂಡಿದ್ದೆ, ಅದನ್ನೆಲ್ಲ ತೀರಿಸ್ದೆ. ಎಷ್ಟು ದಿನ ನಾನು ಕಷ್ಟಪಟ್ಟೆ, ಕೆಲ್ಸಕ್ಕೆ ಹೋದೆ. ಏನು ಮಾಡ್ತೀನಿ, ನಿಮ್ಮ ಮಾಮಿನ ತಾನು ದುಡಿಯಲ್ಲ ಏನಿಲ್ಲ, ಅವ್ರ ಅಂತಾರಂಬದು ಗೊತ್ತಿದ್ರು ನಾವು ಅವ್ರನ್ನ ಗೋಳೆ ಕೆಮ್ಮಕ್ಕಾಗುತ್ತೆ ನಮ್ಮ. ಏನು ಮಾಡ್ತೀಯ, ನನ್ನ ಮಗ ಬರ್ದಿಲ್ಲದೇ ನನಗೆ ನೆಮ್ಮದಿನೇ ಇರಲಿಲ್ಲ ಕಣಮ್ಮ ಭವ್ಯ. ಅಯ್ಯಪ್ಪ, ಏಳು ಸಂತೋಷ ಆಗುತ್ತೆ ತಡಿ ಇವಾಗ ನೋಡ್ತಿದಂಗೆನೆ. ಮನಪ್ಪ, ಏಯ್ ಬಾಯಿಲಿ ಇಲ್ಲಿ. ಅದಕ್ಕೆ ಈಗ ಯಾರು ಆಗಲ್ಲ, ನಾವೆಲ್ಲರೂ ಚೆನ್ನಾಗಿರ್ಬೇಕು. ಈಗ ನಾವು ಅವರು ಜಗಳ ಮಾಡ್ಕೊಂಬಂದು ನೋಡಿ ಇವಾಗ ಜನ ಇನ್ನೂ ತಂದಿಕ್ತಾರೆ, ನಾವು ಚೆನ್ನಾಗಿದ್ರೆ ಯಾವುದಿರಲ್ಲ ಅಂತೇಳಿ ಅದಕ್ಕೆ ನಾನು ಹೇಳಿ ಕರ್ಕೊಂಬಂದೆ. ಯಾರೇನೇನು ಇವಾಗ ಇವ್ರ ಅಜ್ಜಿ ತಾತನೂ ಅದೇ ಹೇಳಿದ್ದೆ, ನಿಮ್ಮಪ್ಪ ನಿಮ್ಮಮ್ಮ ಮಾತಾಡ್ಸಂಗಿದ್ರೆ ಮಾತಾಡ್ಸಂಗ್ ಚೆನ್ನಾಗಿರಪ್ಪ, ಅವ್ರಂತ ದಿನ ಬರ್ತಾರೆ ಕಳಿಸ್ರಿ ಅಪ್ಪ, ನನ್ನ ಮನೆ ಕಳಿಸ್ರಿ ನನ್ನ ಮಗ ಸೊಸೆನ ಅಂತ ಹೇಳಿ ದಿನ ಬರ್ತಾರೆ, ಹೋಗಿ ಮಾತಾಡ್ಸ್ಕೊಂಡು ಚೆನ್ನಾಗಿರೋದಾದ್ರೆ ಇರಪ್ಪ, ಅಯ್ಯೋ ಸೊರ್ಸಾತು ಅಂತ ಹೇಳಿ ಹೇಳಿರ ಅವರು. ಅಜ್ಜಿನ ತಾತ ಅದಕ್ಕೆ ಬಂದ್ವಿ ಕಣತೆ.
<laughs> ಚೇತು ಯಾವಾಗ ಬಂದಪ್ಪ ಮಗನೇ? ಈಗ ಬಂದೆ ಕಣಪ್ಪ. ಹಾಂ, ಈಗ ನಾ ಬಂದೆ. ಇವತ್ತೇ ಫಸ್ಟ್ ಬರ್ತಿರೋದು ಈ ಮನೆಗೆ. ಬಾ, ನಾನು ಯಾವಾಗಲೂ ಕರೀತಿದ್ರೆ ನನಗೆ ಬರೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಏನೋ ಇವತ್ತು ಭವ್ಯ ಕರೆದ್ಲು, ಬಾ ಹೋಗೋಣ, ಹೋಗಿ ಮಾತಾಡ್ಸ್ಕೊಂಬರೋಣ ಅಂದ್ಲು, ಅದಕ್ಕೆ ಬಂದ್ವಿ. ಹೋಗ್ಕೊಡ್ದು ನೀವು, ಹ್ಞೂ, ಎಲ್ಗೂ ಹೋಗ್ಕೊಡ್ದು, ಇಲ್ಲೇ ಇರ್ರಿ. ಹ್ಞೂ, ಏನು ಮನೆ ಇಲ್ವಿ, ಯಾಕೆ ಹೋಗ್ತೀರಾ? ಅವ್ರ ಮನ್ಯಾಗ ಯಾಕೆ ಇಡ್ತೀರಾ? ನಮ್ಮ ಮನ್ಯಾಗ ಇದ್ಬಿಡ್ರಿ. ಹಾಂ, ಬೇಡ ಕಣಪ್ಪ, ಹೋಗ್ಬೇಡ. ನೀನು ಬಂದಿರೋದು ನಮಗೆ ಬಲ್ ಸಂತೋಷ ಆತು ಕಣೋ. ಹ್ಞೂ, ಬಲ್ ಸಂತೋಷ ಆತು ನನ್ನ ಮಗ ನನ್ನ ಮನೆಗೆ ಬಂದಿರೋದಕ್ಕೆ. <laughs> ಎಷ್ಟು ದಿವಸ ನಮಗಂತೂ ಕರೆದು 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 ಬೇಜಾರಾಗಿತ್ತು. ಯಾತನ ಮಾಡಲಿ, ಉಂಡ್ರು ತಿಂದರು ನೆಮ್ಮದಿರ್ಲಿಲ್ಲ ಕಣಮ್ಮ ಭವ್ಯಮ್ಮ. ಹ್ಞೂ, ನೀನು ಬಂದು ನನ್ನ ಮಗುಗೆ ಹೆಂಗೆ ಹೇಳ್ಬಿಟ್ಟೆ ಬಿಡಮ್ಮ. ಹ್ಞೂ, ನನ್ನ ಸೊಸೆ ಇವತ್ತು ನನ್ನ ಮಗ ಸೊಸೆ ಅಂತಾರಂತ ನನಗೆ ಚಂದಾಗಿ ಗೊತ್ತು.
ಬಂದಾರ ಪಾಪಾರ, ಕುಕಾಡ್ರಪ್ಪ, ಕುಕಾಡ್ರಮ್ಮ ಅಮ್ಮಣಿ ಕುಕ. ಹ್ಞೂ, ಎಂತ ಚೆನ್ನಾಗೈತಿ ಇಬ್ರಳ್ಗು ಜೋಡಿ ಹಂಗೇನೆ. ಹ್ಞೂ ಕಾಣತ್ತೆ. ಹ್ಞೂ, ನನ್ನ ಸೊಸೆ ಇವತ್ತು ನನಗೆ ತುಂಬ ಹಿಡಿಸ್ಬಿಟ್ಲು ಬಿಡು. ನನ್ನ ಮನ್ಸಿಗೆ ತುಂಬ ಇಷ್ಟ ಆದ್ಲು ನಿಜ. ಅವಳು ಇವತ್ತು ನನ್ನ ಮಗನ ಮನ್ಸು ಬದಲಾಯಿಸಿ ನನ್ನ ಮನೆಗೆ ಕರ್ಕೊಂಬಂದವಳಲ್ಲ, ನಿಜವಾಗ್ಲೂ ಖುಷಿ ಆಗ್ತೈತೆ ಕಣಮ್ಮ. ಅವನ್ನ ಎಷ್ಟು ಕರೆದು ಕರೆದು ನಮಗಂತೂ ಸಾಕಾಗ್ಬಿಟ್ಟಿತ್ತು. ನಾನು ಹೇಳ್ತಿದ್ದೆ ಪಾಪ ಅತ್ತೆ ಏನೊಂದು ದೋಸೆ ಮಾಡಲಿ, ಒಂದು ಉಪ್ಪಿಟ್ಟು ಮಾಡಲಿ, ಒಂದು ಪಲಾವ್ ಮಾಡಲಿ, ನನ್ನ ಮಗ್ಗೆ ನನ್ನ ಮಗ್ಗೆ ಅಂತೆಲ್ಲ ತಗೊಂಬರುತ್ತೆ. ಪಾಪ ಅವ್ರು ಅಷ್ಟೊಂದು ಕರೀತಾರೆ, ಬಂದು ದಿನ ಬಲವಂತ ಮಾಡ್ತಾರೆ, ನಡಿಯಪ್ಪ ಹೋಗಿ ಮಾತಾಡ್ಸೋಣ ಅಂತೇಳಿ ನಾನು ಅದಕ್ಕೆ ಕರ್ಕೊಂಬಂದೆ. ನಾನೆಲ್ಲನ ಹೆಣ್ಣು ಪಣ್ಣು ನೋಡಕ್ಕೆ ಹೋಗಿದ್ದೀರೇನೋ ಅಂತ ಅನ್ಕೊಂಡಿದ್ದೆ. ಹಾಂ, ಹೆಣ್ಣು ನೋಡಕ್ಕೆ ಹೋಗಿದ್ದೀರಾ ಅನ್ಕೊಂಡೆ ಕಣಮ್ಮ. ಇಲ್ಲ, ಇನ್ನೂ ಹೋಗಲ್ವಂತೆ, ಇನ್ನು ನಾಳೆ ನಾಡ್ದಾಗ ಏನಾದರೂ ಹೋಗ್ತಾರೇನಪ್ಪ. ಹ್ಞೂ, ನೋಡ್ಕೊಂಬಂದವ್ರಂತೆ ಆಲೇನೆ. ನೀವೇನು ಹೋಗಿರ್ಲಿಲ್ವೇನು?
ಇಲ್ಲ, ಹ್ಞೂ, ನಮಗೇನೇನು ಹೇಳಿರಲಿಲ್ಲ. ಅದೇ ನಾಳೆ ನಾಡ್ದಾಗ ಏನಾದರೂ ಹೋಗ್ತಾರಲ್ಲ, ರಾಹುಲ್ ಗಾಲೆ ಹೆಣ್ಣು ನೋಡವ್ರೆ. ಹ್ಞೂ, ಚೆನ್ನಾಗೈತೆ ಹುಡುಗಿ, ಚೆನ್ನಾಗೈತಂತೆ. ಅವ್ನು ನನಗೆ ಫೋಟೋ ಕಳಿಸಿದ್ದ, ಚೆನ್ನಾಗೈತಂತೆ. ಹ್ಞೂ, ಯಾರೂ ಆಗಲ್ಲ ಕಣಪ್ಪ, ನಾವು ನಾವು ಚೆನ್ನಾಗಿರ್ಬೇಕು ಪಾಪ. ಅವರೆಲ್ಲನ ಯಾರೂ ಆಗಲ್ಲ ಕಣೋ. ಹ್ಞೂ, ಯಾರೂ ಆಗಲ್ಲ ಪಾಪ. ಆಗ್ತಾರೆ ಕಣಪ್ಪ, ಅವರೇ ನಮ್ಮ ಕಷ್ಟಕ್ಕಾಗಿರೋದು. ಇವತ್ತು ಕಷ್ಟಕ್ಕಾದಾರ ನಾನು ನೆನೆಸ್ಕೋಬೇಕು, ನಮ್ಮ ಕಷ್ಟಕ್ಕಾಗಿದ್ದಾರೆ ಅವರು. ಇವತ್ತು ಇವತ್ತು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇಲ್ಲ ಅಂದಿದ್ರೆ ನಾನು ಹಿಂಗಿರೋಕ್ಕಾಗ್ತಾನೆ ಇರಲಿಲ್ಲ.
ಹ್ಞೂ, ಮತ್ತೆ ಹೇಳಪ್ಪ, ನೆನೆಸ್ಕೋಬೇಕು. ನಿಮ್ಮ ಅಪ್ಪಯ್ಯನಂತೆ ಆಡಿರೆ ಆಗಲ್ಲ. ಹ್ಞೂ, ನಿಮ್ಮ ಅಪ್ಪಯ್ಯಗೆ <laughs> ಏನು ಹೇಳು? ಹ್ಞೂ, ಅದಕ್ಕೆ ಗೊತ್ತಾಗಲ್ಲ ಏನಿಲ್ಲ. ಹ್ಞೂ, ಈಗಳಪ್ಪ ಹೆಂಗೋ ಅವ್ರ ಮದುವೆ ಆಗ್ತೈತೆ, ಅವರು ಚೆನ್ನಾಗಿಲ್ಲ ಹೇಳು, ನಾವು ಚೆನ್ನಾಗಿರೋಣ, ಎಲ್ಲಾರು ಒಟ್ಟಿಗೆ ಚೆನ್ನಾಗಿದ್ರೆ ಸಾಕು. ಹ್ಞೂ, ಈಗ ಕರೆದ್ರೆ ಮದುವೆಗೆ ಹೋಗ್ತೀವಿ, ಕರೀಲಿಲ್ಲ ಅಂದ್ರೆ ಹೋಗಲ್ಲ ಅಷ್ಟೇನೆ. ಹ್ಞೂ, ಕರೆದ್ರೇನೋ ಹೋಗ್ತೀವಪ್ಪ, ನಾವು ಅವ್ರು ಭಾಳ ದಿನದಿಂದ ದೂರ ಇದ್ದೀವಿ, ಮಾತಾಡ್ಸ್ಕೊಂಡು ನೀನು ಚೆನ್ನಾಗಿರೋಣ ಅಂತ. ಹ್ಞೂ, ನೀವು ಮಾತಾಡ್ಸ್ಕೊಂಡು ನಮ್ಮ ಮನೆಗೆ ಎಲ್ಲರ ಜೊತೆಗೂ ಚೆನ್ನಾಗಿರ್ರಿ, ನಾವು ಎಲ್ಲರ ಜೊತೆಗೂ ಚೆನ್ನಾಗಿರ್ತೀವಿ. ಅದಕ್ಕೆ ನಾವು ಚೆನ್ನಾಗಿರೋದು, ಅವರು ಚೆನ್ನಾಗಿರಲಿ ಅಂತ. ಪಾಪ ನೀವು ದಿನ ಬಂದು ಗೋಳಾಡೋದು, ನೀವು ಗೋಳಾಡೋದು, ಅದು ನಮಗೆ ತಟ್ಟ ಶಾಪ ಬೇಡ, ಏನು ಬೇಡ. ಹ್ಞೂ, ಈಗ ಅವರು ನಮ್ಮ ಕಷ್ಟಕ್ಕಾಗ್ಯವ್ರೆ. ಈಗ ನೀವು ಏನೋ ನಿಮ್ಮ ಮನೆ ಬರ ಹಂಗೆ ಹಂಗೆ ಆಗಬೇಕು ಅಂತ ಅನ್ನಿಸ್ತು, ಹಂಗೆ ಆಯಿತು, ಏನು ಮಾಡೋದು? ಹ್ಞೂ, ಅದಕ್ಕೆ ನಾನು ಚೆನ್ನಾಗಿರೋಣ ಕಣಪ್ಪ, ನಾವು ಅವರು ಎಲ್ಲ ನಮ್ಮ ಹೇಳಿ ಹೇಳಿ ಕರ್ಕೊಂಬಂದೆ ಒಂದಿಷ್ಟು ಹೇಳಿ. ಹ್ಞೂ ಹೇಳಮ್ಮ. ಹ್ಞೂ, ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ. ಈಗ ತಪ್ಪು ಮಾಡಿರ್ತಾರೆ, ತಿದ್ದು ನಡ್ಕೊಂಡು ಹೋಗ್ಬೇಕು. ನಾವೇನೀಗ ಅಷ್ಟೇ ಅಮ್ಮ, ನಾವು ಅವ್ರ ಜೊತೆಗೆ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ಈಗ ನಾನು ಕಷ್ಟಪಡ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಸಾಲ ತೀರಿಸ್ತೆ, ಹಿಂಗೆ. ಹ್ಞೂ, ನಮಗೂ ಮಗ ಇದ್ದಾನೆ, ನಮಗೂ ಮಾಡಬೇಕು ಅಂಬೋದು ನಮಗೂ ಆಸೆ ಇರಲ್ವೇನಪ್ಪ? ಹ್ಞೂ, ನಮಗಿರೋ ನಮ್ಮ ಮಗ ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ನೀನೇ ದೂರ ಆದರೆ ಹೆಂಗೆ ಹೇಳು? ನಮ್ಗೆ ಎಷ್ಟು ಬೇಜಾರಾಗೋದು ಗೊತ್ತೇ ಮನಸ್ಸಿಗೆ. ಆಗಳ ಹ್ಞೂ, ಚೇತಮ್ಮನು ಭವ್ಯಪ್ಪ ಬಂದವ್ರೆ. ಹ್ಞೂ, ಬಂದವ್ರು ಕಣ್ಬಾಗೆ ಕೈಯ ಬಂದವ್ರೆ. ಇವತ್ತು ಏನ ನಮ್ಮ ಅದೃಷ್ಟ, ನನ್ನ ಮಗ ನನ್ನ ಮನೆಗೆ ಬಂದಿರೋದು ಎಷ್ಟು ಸಂತೋಷ ಆಗುತ್ತೆ. ಅದಕ್ಕೆ ನಾವು ಚೆನ್ನಾಗಿರಲಿ, ನಮ್ಮ ಜೊತೆಗೂ ಚೆನ್ನಾಗಿರಪ್ಪ, ಅವ್ರ ಜೊತೆಗೂ ಚೆನ್ನಾಗಿರಿ, ಎಲ್ಲರ ಜೊತೆಗೆ. ಅವನದು ಮದುವೆ ಆಗೈತಂತೆ, ಅವನದು ಮುಂದೆ ನಿಂತ್ಕೊಂಡು ಈಗ ಅಣ್ಣ ಯಾದ ನೀನು ಅವ್ನ ಮುಂದೆ ನಿಂತ್ಕೊಂಡು ಮದುವೆ ಮಾಡು. ಹ್ಞೂ, ಅವರು ನಾವು ಎಲ್ಲರೂ ಚೆನ್ನಾಗಿರ್ಬೋದು. ಹ್ಞೂ, ಎಲ್ಲರೂ ಚೆನ್ನಾಗಿರ್ಬೋದು. ಈಗ ನೀವಿಲ್ಲಿ ಬರಲಿಲ್ಲ ಅಂದರೆ ಅಯ್ಯೋ ನನ್ನ ಮಗ ಬರಲಿಲ್ಲ, ನನ್ನ ಮಗ ಬರಲಿಲ್ಲ ಅಂಬೋದು ಒಂದು ನಮಗೆ. ನೋಡಪ್ಪ, ನಾವು ಅವರು ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದಲ್ಲ, ಚೆನ್ನಾಗಿರ್ಬೋದಲ್ಲ ಅಂಬೋದು ನಮ್ಗೊಂಥರ ಮನಸ್ಸಿಗೆ ಏನ ಒಂಥರ ಏನೋ ಒಂಥರ ಖುಷಿ ಕಣಪ್ಪ. ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಹೇಳು. ಹ್ಞೂ, ಚೆನ್ನಾಗಿದ್ರೆ ನೋಡ್ಬೋದಲ್ಲ ಏನು ಬಗ್ಗೆಮ್ಮ ಯಾರನ್ನ ಆತು. ಇವಾಗ ಅಯ್ಯೋ ಮಗ್ನೆ ಮಾತಾಡ್ಸಲ್ವಂತೆ ಅಂತ ಇವ್ರಿಗೂ ಮರ್ಯಾದೆ ಕೊಡಲ್ಲ. ಅಯ್ಯೋ ಅವ್ನು ಗೌರ್ಮೆಂಟ್ ಕೆಲಸ ತಗೊಳೋಣರಪ್ಪ ರಮ್ಮನೇ ಮಾತಾಡ್ಸಲ್ಲ. ಈಗ ಅವ್ರು ರೇವಟನ ಮಾಡಿರ್ಲಿ, ಅದು ಮಾಡಿರೋದೆಲ್ಲ ಕಾಮಲ್ಲ. ಇವನು ಮಾತಾಡ್ಸಲ್ಲ ಅಂಬ ಜನಗಳಿಗೆ ಗೊತ್ತಾಗುತ್ತೆ. ಇವ್ರು ನೋಡಿ ಮಗನೇ ಬರಲ್ಲ ಅಂತ ಇವ್ರನ್ನೂ ಸಾದ್ರ ತಗೊಂತಾರೆ. ಅಯ್ಯೋ ಮಗನೇ ಮಾತಾಡ್ಸಲ್ಲ ಬಿಡು ಅಂತಾರೆ ಎಷ್ಟೋ ಜನ ಸಾದ್ರ ತಗೊಂಡವ್ರು. ಹ್ಞೂ, ಈಗ ನೋಡು, ಅವ್ನು ಗೌರ್ಮೆಂಟ್ ಕೆಲಸ ತೆಗಿದಾನೆ, ಏನು ಮಾಡಿರಿ ಏನಕ್ಕೆ ಬಂದಂಗೆ ಅಪ್ಪ ಅಮ್ಮನೇ ಮಾತಾಡ್ಸಲ್ಲ ಅಂತಾರೆ. ಹ್ಞೂ, ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕೆಲ್ಲ ಅರ್ಥಗೋನು. ಹ್ಞೂ, ಮತ್ತೆ ಚೆನ್ನಾಗಿರ್ರಿ. ಪಾಪ ಇಬ್ರು ಗೋಳಾಡಾರ ದಿನ, ಅಯ್ಯೋ ನನ್ನ ಮಗ ಮನೆಗೆ ಬರಲ್ಲ, ನನ್ನ ಮಗ ಮನೆಗೆ ಬರಲ್ಲ ಅಂತ ಇಬ್ರು ಗಂಡ ಹೆಂಡತಿ ಇಬ್ರು ಗೋಳಾಡಾರು. ನನಗಂತೂ ಕೆಲಸ ಮಾಡಿ ಬಂದ್ರೂ ಒಂಥರ ಸಮಾಧಾನ ಇರ್ತಿರ್ಲಿಲ್ಲ. ಅಯ್ಯೋ ನನ್ನ ಮಗ ಬರಲ್ಲ, ನನ್ನ ಮಗ ಮನೆಗೆ ಬರಲ್ವಲ್ಲ, ನನ್ನ ಮಗ ಮನೆಗೆ ಬರಲ್ವಲ್ಲ ಅಂಬದೇ ನನಗೊಂಥರ ಸಿಂತೆ. ಅಯ್ಯೋ ನನಗೆ ಎಲ್ಲೋ ತಲೆ ಕೆಟ್ಟಂಗಾಗೋದು ಕಣ್ ಭಾಗ್ಯಕಯ್ಯ. ಇವತ್ತು ನನ್ನ ಮಗ ಬಂದಿರೋದೇ ನನಗೊಂಥರ ಸಂತೋಷ, ಖುಷಿ. ಈಗಳಪ್ಪ ಇವಾಗ ರಾಹುಲಂದು ಮದುವೆ ಸೆಟ್ ಆಗುತ್ತೆ. ಇಲ್ಲಿಗೂ ಬರ್ತಾ ಹೋಗ್ತಾ ಅವ್ರನ್ನೂ ಮಾತಾಡಿಸ್ಕೊಂಡು ಅವರು ಬರಲಿ, ನಾವು ಹೋಗೋಣ. ಮದುವೆ ಕರೆದ್ರೆ ನಾವು ಹೋಗೋಣ, ನಾವು ಮುಂದೆ ನಿಂತ್ಕೊಂಡು ಮಾಡ್ತೀವಿ, ಎಲ್ಲ ಒಗ್ಗಟ್ಟಾಗಿ ಮಾಡೋಣ ಚೆನ್ನಾಗಿ. ಇರೋಣ ಹಬ್ಬ, ಇರೋಣ ಹಬ್ಬ ಮಾಡಬೇಡ. ನಿನ್ನ ಮದುವೆಗಂತೂ ಬರೋಕ್ಕಾಗಲಿಲ್ಲ, ನಿನ್ನ ಮದುವೆಗಂತೂ ಬಂದಾಕಿ ಕಳಕ್ಕಾಗಲಿಲ್ಲ, ನಮಗೆ ಬರೋ ಅದೃಷ್ಟ ಇಲ್ಲ, ನಮ್ಗೆ ಬರೋಕ್ಕೂ ಆಗಲಿಲ್ಲ. ಏನು ಮಾಡ್ತೀಯ ಇವಾಗ ಸುಮ್ಮನೆ? ಇವಾಗ ಇನ್ನೇನು ಮಾಡೋದು? ಅವನ ನಮ್ಮ ಮದುವೆ ಎಲ್ಲರೂ ಮುಂದೆ ನಿಂತ್ಕೊಂಡು ಚೆನ್ನಾಗಿ ಮಾಡೋಣ. ಸರಿ ಆಯ್ತು ಕಣತ್ತೆ. ಹ್ಞೂ ಬಿಡು, ಇವಾಗ ಏನೋ ಆಗೋದು ಆಗ್ಬಿಟ್ಟೈತೆ, ನಾಳೆದೆಲ್ಲ ಮರ್ತು ಬಿಡ್ರಿ ನೀವು. ಮರ್ತ್ಕೊಂಡು ಇವರು ಬರ್ತಾ ಹೋಗ್ತಾ ಇರ್ತಾರೆ.
ಏ ಇಲ್ಲ ಇರಲ್ಲ ಪಾಪ, ಯಾಕೆ ಹೋಗ್ತೀಯ ಬಂದು ಇರು ಸುಮ್ಮನೆ. ಹ್ಞೂ, ಅವ್ರ ಮನೆಗೆ ಏನು ಇರ್ತೀಯ, ನಾವಲ್ಲಿ ಬೋರಕಾಲ ಏನಿಲ್ಲ, ಇರಪ್ಪ ಅತ್ತ ಬತ್ತಾ ಹೋಗ್ತಾ ಇರ್ತೀವಿ ಬಿಡಪ್ಪ ನಿಪಟು. ಹ್ಞೂ, ಮಾತಾಡ್ಸ್ಕೊಂಡು ಬತ್ತಾ ಹೋಗ್ತಾ ಇರ್ತೀವಲ್ಲ ಬಿಡು, ಇನ್ನೇನು ಅಲ್ಲೇ ಇರ್ತೀವತ್ತ ಸುಮ್ಮನೆ ಇನ್ಯಾಕೆ.
ಇರು ಇಲ್ಲೇ ನೀ ಇವಾಗ ಬಂದಿದ್ದೀ ಒಂದು 2 ದಿನ ಇರಪ್ಪ, ಅಲ್ಗೂ ಇಲ್ಗೂ ಕೂಡ ಓಡಾಡ್ಕೊಂಡು ಇರ್ಮಂತೆ, ಇಲ್ಲೇ ಇರು. ಇವಾಗ ಬಂದಿದ್ದೀರಾ, ಇಲ್ಲೇ ಇದ್ದು ಯಾತನ ಮಾಡಿ ಸೀನ ಯಾತನ ಫಸ್ಟ್ನೇ ದಿನ ಬಂದವನೇ ಆತನ ಪಾಯಸ ಗೀಸ ಏನಾನ ಮಾಡಿ ಇವಳೆ. ಸಿಂಧು ಯಾತನ ಮಾಡಿ ಇಕ್ಕು ಇಬ್ಬರಳಿಗೂ ಇಕ್ಕಿ. ಈಗ ಸೇನೆ ದಿನಕ್ಕೆ ಬಂದವನೇ, ದೇವಸ್ಥಾನಕ್ಕೆಲ್ಲಾದ್ರೂ ಹೋಗಿ ಬರ್ರಿ ಹೊಸಾರನು ಕಾಣತ್ತೆ, ದೇವಸ್ಥಾನಕ್ಕೆಲ್ಲಾದ್ರೂ ಹೋಗಿ ಬರೋಣ. ಏನು ನಾವು ಸ್ನಾನ ಮಾಡ್ಕೊಂಡಿದ್ದೀವಿ, ನೀವು ಸ್ನಾನ ಮಾಡ್ಕೊಂಡಿದ್ರೆ ಹೋಗಿ ಬಂದ್ಬಿಡೋಣ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬಂದು ಏನಾದರೂ ಮನೆಗೆ ಸ್ವೀಟ್ ಮಾಡೋಕ್ಕಾಗುತ್ತೆ. ಹಂಗೆ ಮಾಡೋಣ ಹೇಳು. ಏನಾದರೂ ಸ್ವೀಟಾ ಮಾಡೋಣ. ಇನ್ನೇ ನಾನು ನೆಲ ಒರೆಸಿ ಇವಾಗಿನ ಸ್ನಾನ ಮಾಡಿಕೊಂಡು ಏನೋ ಒಂದಿಷ್ಟು ದೀಪ ಹಚ್ಬಿಡ್ತೀನಿ. ದೀಪ ಹಚ್ಚಿ ಉದ್ಗಡ್ಡಿ ಬೆಳಗ್ಬಿಟ್ಟು ಕಡಿನ ಹೋಗೋಣ. ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಹೇಳಿ, ಎಲ್ಲರೂ ಹೋಗೋಣ. ಅತ್ತೆ, ನಾನು, ನೀನು ಎಲ್ಲರೂ ಹೋಗಿ ಪೂಜೆ ಮಾಡಿಸ್ಕೊಂಬರೋಕ್ಕಾಗುತ್ತೆ. ಮಗ ನಮ್ಮ ಮನೆಗೆ ಬಂದ, ತುಂಬ ಖುಷಿನೋ ಖುಷಿ, ಬಲು ಸಂತೋಷ ಆಗ್ತೈತೆ ನನಗಂತೂ, ಭಾಳ ಖುಷಿ ಆಗ್ತೈತೆ ನನ್ನ ಮಗ ನನ್ನ ಮನೆಗೆ ಬಂದಿದ್ದಕ್ಕೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.